ಹೀಗೆ 5ನೇ ತರಗತಿ ಓದುತ್ತಿರುವಾಗ ರಿಷಬ್ ಶೆಟ್ಟಿ ಫೇಲ್ ಆಗಿದ್ದರಂತೆ. ಎಲ್ಲರಂತೆ ನಾನು ಪಾಸಾಗಿದ್ದೇನೆಂದು ತಿಳಿದು ಎಲ್ಲರಿಗೂ ಮಿಠಾಯಿಯನ್ನು ಹಂಚಿದ್ದರಂತೆ. ಅಷ್ಟೇ ಅಲ್ಲ, ರಿಷಬ್ ಶೆಟ್ಟಿ ಅವರು ಆವಾಗಲೇ ತನ್ನ ಕ್ಲಾಸ್ಮೇಟ್ನ ಒಂದು ಹುಡುಗಿಯನ್ನ ಲವ್ ಮಾಡ್ತಿದ್ರು. ಆ ಹುಡುಗಿಯನ್ನ ರಿಷಬ್ ಶೆಟ್ಟಿ ಇಷ್ಟಪಡೋಕೆ ಕಾರಣ, ರಿಷಬ್ ಶೆಟ್ಟಿ ಅವರು ಬಡ ಕುಟುಂಬದವರಾಗಿದ್ದರಿಂದ ವರ್ಷವಿಡೀ ಎರಡೇ ಚಡ್ಡಿಯಲ್ಲಿ ಶಾಲೆಗೆ ಹೋಗುತ್ತಿದ್ದರು. ಕೆಲವೊಮ್ಮೆ ತಾವೇ ಚಡ್ಡಿಯನ್ನ ಹರಿದುಕೊಂಡು ಹೊಸ ಚಡ್ಡಿ ತೆಗೆಸಿಕೊಳ್ಳುತ್ತಿದ್ದರಂತೆ. ಪಿಯುಸಿಗೆ ಹೋದಾಗ ರಿಷಬ್ ಶೆಟ್ಟಿ ಅವರು ಕ್ಲಾಸ್ ಬಂಕ್ ಮಾಡಿ ಸುತ್ತಾಡೋದು, ಮೂವಿ ನೋಡೋದು, ಹುಡುಗರ ಜೊತೆ ಸೇರಿ ಗಲಾಟೆ ಮಾಡೋದು ಜಾಸ್ತಿ ಮಾಡಿದ್ರು. ರಿಷಬ್ ಶೆಟ್ಟಿ ಅವರು ಡಿಗ್ರಿನಲ್ಲಿ ಕುಸ್ತಿ ಮತ್ತೆ ಜೂಡೋದಲ್ಲಿ ಫಸ್ಟ್ ಬರ್ತಾರೆ. ಹೆಚ್ಚಾಗಿ ಸಿನಿಮಾಗಳನ್ನ ನೋಡುತ್ತಿದ್ದ ರಿಷಬ್ ಶೆಟ್ಟಿ ತಾನು ಕೂಡ ಚಿತ್ರರಂಗದಲ್ಲಿರಬೇಕೆಂದು ಅಂದುಕೊಳ್ಳುತ್ತಾರೆ. ತಂದೆಗೆ ತನ್ನ ಮಗನನ್ನ ಪೊಲೀಸ್ ಮಾಡಬೇಕೆಂಬ ಆಸೆ ಇರುತ್ತದೆ. ರಿಷಬ್ ಶೆಟ್ಟಿ ಅವರು ತಂದೆಗೆ ಹೇಳುತ್ತಾರೆ, ನಾನು ಪೊಲೀಸ್ ಆಗಲ್ಲ, ಮಿಲಿಟರಿ ಸೇರುತ್ತೇನೆಂದು ಹೇಳುತ್ತಿದ್ದರಂತೆ. ಆದರೆ ಕೊನೆಗೆ ಆರಿಸಿಕೊಂಡಿದ್ದು ಸಿನಿಮಾ. ಒಂದು ಸಿನಿಮಾ ಶೂಟಿಂಗ್ನಲ್ಲಿ ಡೈರೆಕ್ಟರ್ ರಿಷಬ್ಗೆ ತಲೆ ಮೇಲೆ ಎಲ್ಲರ ಮುಂದೆ ಹೊಡೆಯುತ್ತಾರೆ. ಅವಮಾನದಿಂದ ರಿಷಬ್ ಹೊರಗೆ ಬರುತ್ತಾರೆ. ನಂತರ ರಿಷಬ್ ಹೀರೋ ಆಗಬೇಕೆಂದು ಅಂದುಕೊಳ್ಳುತ್ತಾರೆ. ಮನೆ ಮನೆಗೆ ವಾಟರ್ can supply ಮಾಡುತ್ತಾರೆ, ಡ್ರೈವರ್ ಆಗಿ ಕೆಲಸ ಮಾಡುತ್ತಾರೆ, ಹೋಟೆಲ್ಗಳಲ್ಲಿ ಕೆಲಸ, ಬಲ್ಬ್ ಮಾರಾಟ, ಈ ರೀತಿಯ ಅನೇಕ ಕೆಲಸಗಳನ್ನು ಮಾಡುತ್ತಾರೆ. ಡಿವೈನ್ ಸ್ಟಾರ್ ರಿಷಬ್ ಶೆಟ್ಟಿ ಈ ಒಂದು ಹೆಸರು ಈಗ ಯಾರಿಗೆ ಗೊತ್ತಿಲ್ಲ ಹೇಳಿ? ಕಾಂತಾರ ಮತ್ತೆ kantara chapter 1 ನಂತಹ ಬ್ಲಾಕ್ ಬಸ್ಟರ್ ಮೂವಿಗಳನ್ನು ಕನ್ನಡ ಚಿತ್ರರಂಗಕ್ಕೆ ಕೊಟ್ಟಿದ್ದಾರೆ. ದೇಶವೆಲ್ಲ ಕನ್ನಡ ಚಿತ್ರರಂಗದ ಕಡೆಗೆ ತಿರುಗಿ ನೋಡುವಂತೆ ಮಾಡಿದ್ದಾರೆ. ಆದರೆ ಇದಕ್ಕೂ ಮೊದಲಿನ ಯಾರಿಗೂ ಗೊತ್ತಿಲ್ಲದ ರಿಷಬ್ ಶೆಟ್ಟಿಯ ಜೀವನ ಹೇಗಿತ್ತು, ಈಗಿನ ಈ ಒಂದು ಸಕ್ಸಸ್ನ ಹಿಂದೆ ಎಷ್ಟು ವರ್ಷಗಳ ಶ್ರಮವಿತ್ತು ಮತ್ತು ಏನೆಲ್ಲ ಕಷ್ಟಗಳನ್ನು ಅನುಭವಿಸಿದ್ರು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ನಮ್ಮ Daily Mix Kannada YouTube ಚಾನಲನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ತಕ್ಷಣ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರಿಷಬ್ ಶೆಟ್ಟಿಯ ಲೈಫ್ ಸ್ಟೋರಿ ನೋಡಿದರೆ ಒಂದು ಏನು ತಿಳ್ಕೊಬೇಕಂದ್ರೆ, Beleive time changes everything. ಯಾಕಂದರೆ ಸಕ್ಸಸ್ ಅನ್ನೋದು ಒಂದು ರಾತ್ರಿಯಲ್ಲಿ ಸಿಕ್ಬಿಡಲ್ಲ, ಸಿಕ್ಕಾಪಟ್ಟೆ ಸ್ಟ್ರಗಲ್ಸ್ಗಳಿಂದ, ಸತತವಾದಂಥ ಪ್ರಯತ್ನಗಳಿಂದ ಸಿಗುತ್ತದೆ. ಸ್ಟಾರ್ಟಿಂಗಲ್ಲಿ ನೀವು ಮಾಡ್ತಿರೋ ಕೆಲಸಗಳಿಂದ ನಿಮಗೆ ಡಿಸಪಾಯಿಂಟ್ ಆಗ್ಬೋದು. ಆದರೆ
ನಂಬಿಕೆ ಕಳ್ಕೋಬಾರ್ದು.
ನೀವು ಯಾವುದೇ ಒಂದು ಕೆಲಸ ಸ್ಟಾರ್ಟ್ ಮಾಡಿರಿ, ಅವಾಗಿಂದ ಅವಾಗ ರಿಸಲ್ಟ್ ಬಾ ಅಂದ್ರೆ ಬರಲ್ಲ. ನನ್ನೇ ನೋಡಿ, ಅಂದರೆ ಇನ್ನೂ ಈ ಯೂಟ್ಯೂಬ್ ಜರ್ನಿನಲ್ಲಿ ಸಕ್ಸಸ್ ಕೂಡ ಆಗಿಲ್ಲ. ಬಟ್ ಒನ್ ಡೇ ಪಕ್ಕಾ. ನಾನು ನನ್ನ ಕೆಲಸದ ಜೊತೆ ಟೈಮ್ ಮಾಡಿಕೊಂಡು ವಿಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿದರೆ ಬರೋ ವ್ಯೂಸ್ ಮಾತ್ರ 30-50. ಒಂದು ವಿಡಿಯೋ ರೆಡಿ ಮಾಡೋಕೆ ಏನಿಲ್ಲ ಅಂದ್ರೆ ಒಂದು ಹಾಫ್ ಡೇ ಆರ ಬೇಕು. ಅಷ್ಟೆಲ್ಲ ಕೂತು ರೆಡಿ ಮಾಡಿದ್ರು ಬರೋ ವ್ಯೂಸ್ ಮಾತ್ರ 30-50. ಇದನ್ನೆಲ್ಲ ನೋಡಿದಾಗ ಎಷ್ಟು ಡಿಸಪಾಯಿಂಟ್ ಆಗುತ್ತೆ ನೀವು ಹೇಳ್ರಿ. ಈ ರೀತಿಯ ಒಂದು ರೆಸ್ಪಾನ್ಸ್ ನೋಡಿ ಇದು ಬ್ಯಾಡ್ ಬಿಡಪ್ಪ ಅಂತ ಕೈ ಬಿಡ್ಬೇಕಂತ ಅನ್ಕೋತೀನಿ. ಹಂಗೆ ಮಾಡಿದ್ರೆ ಇಷ್ಟು ದಿನಗಳಿಂದ ಮಾಡಿದಕ್ಕೆ ಏನು ಅರ್ಥನೇ ಇರಲ್ಲ.
ಏನಾಯ್ತದ ಆಗಿರುತ್ತೆ, ಆಗೋದೆಲ್ಲ ಒಳ್ಳೇದಕ್ಕೆ.
ಅದೇ ಮೊದಲೇ ಹೇಳಿದ್ನಲ್ಲ, Beleive time changes everything. ನನ್ನ ವಿಡಿಯೋಸ್ ಕೂಡ ಒಂದಿನ ವೈರಲ್ ಆಗೇ ಆಗುತ್ತೆ. ಓಕೆ, ಬನ್ನಿ ರಿಷಬ್ ಶೆಟ್ಟಿಯವರ ಪ್ರೆಸೆಂಟ್ನ ಸಕ್ಸಸ್ನ ಹಿಂದೆ ಇರ್ತಕ್ಕಂಥ ಪಾಸ್ಟ್ನ ಕಷ್ಟಗಳನ್ನು ನೋಡೋಣ. ರಿಷಬ್ ಶೆಟ್ಟಿ ಅವರು 1983ರಲ್ಲಿ ಕುಂದಾಪುರ ತಾಲೂಕಿನ ಕೊಡಚಾದ್ರಿ ಬೆಟ್ಟದ ಪಕ್ಕದ ಊರಿನಲ್ಲಿ ಜನಿಸ್ತಾರೆ.
ಇವರು ಇವರ ತಂದೆ ತಾಯಿಗೆ ಮೂರನೇ ಮಗ. ಇವರಿಗೆ ಒಬ್ಬರು ಅಣ್ಣ ಮತ್ತೆ ಒಬ್ಬರು ಅಕ್ಕ ಇದ್ದಾರೆ. ಇವರೇ ಕೊನೆಯ ಮಗ. ಬಾಲ್ಯದಲ್ಲಿ ತುಂಬಾ ತರಲೆ ಇದ್ರಂತೆ. ಆದ್ದರಿಂದ ತಂದೆ ತಾಯಿಗಳಿಂದ ಒದೆಯನ್ನು ತಿನ್ನುತ್ತಲೇ ಇರುತ್ತಿದ್ರು. ಪಿಯುಸಿಯನ್ನು ಓದುತ್ತಿದ್ರೂ ಕೂಡ ಅಕ್ಕನಿಂದ ಒದೆಗಳನ್ನು ತಿನ್ನುತ್ತಿದ್ದರಂತೆ. ರಿಷಬ್ ಶೆಟ್ಟಿ ಅಷ್ಟೊಂದು ತರಲೆಯಾಗಿದ್ದರು. ಇವರ ತಂದೆ ಹೆಚ್ಚಾಗಿ ಊರಲ್ಲಿ ಇರ್ತಾ ಇರಲಿಲ್ಲ. ಬೆಂಗಳೂರಿಗೆ ಬಂದು ಹೊಟ್ಟೆಪಾಡಿಗಾಗಿ ಜ್ಯೋತಿಷ್ಯ ಹೇಳ್ತಿದ್ರಂತೆ. ರಿಷಬ್ ಶೆಟ್ಟಿ ಅವರು ಶಾಲಾ ಶಿಕ್ಷಣವನ್ನು ಕುಂದಾಪುರದಲ್ಲಿ ಮುಗಿಸುತ್ತಾರೆ. ಹೀಗೆ 5ನೇ ತರಗತಿ ಓದುತ್ತಿರುವಾಗ ರಿಷಬ್ ಶೆಟ್ಟಿ ಫೇಲ್ ಆಗಿದ್ದರಂತೆ. ಎಲ್ಲರಂತೆ ನಾನು ಪಾಸಾಗಿದ್ದೇನೆಂದು ತಿಳಿದು ಎಲ್ಲರಿಗೂ ಮಿಠಾಯಿಯನ್ನು ಹಂಚಿದ್ದರಂತೆ. ಫೇಲಾಗಿದ್ದು ತಿಳಿದಾಗ ಮನೆಯಲ್ಲಿ ಬೈತಾರಂತ ಪಾಸಾಗಿದ್ದೇನೆಂದು ಹೇಳಿ ಯಾಮಾರಿಸಿದ್ದು ಕೂಡ ಇದೆ. ಆದರೆ ತಂದೆಗೆ ನಿಜ ತಿಳಿದಾಗ ರಿಷಬ್ ಶೆಟ್ಟಿ ಅವರನ್ನು ತಂದೆ ಚೆನ್ನಾಗಿ ಹೊಡೆದರಂತೆ. ಅಷ್ಟೇ ಅಲ್ಲ, ರಿಷಬ್ ಶೆಟ್ಟಿ ಅವರು ಆವಾಗಲೇ ತನ್ನ ಕ್ಲಾಸ್ಮೇಟ್ನ ಒಂದು ಹುಡುಗಿಯನ್ನ ಲವ್ ಮಾಡ್ತಿದ್ರು. ಆ ಹುಡುಗಿಯನ್ನ ರಿಷಬ್ ಶೆಟ್ಟಿ ಇಷ್ಟಪಡೋಕೆ ಕಾರಣ ಆ ಹುಡುಗಿ ಹೆಸರು ರತ್ನಾವತಿ. ಯಾಕಂದ್ರೆ ರಿಷಬ್ ಶೆಟ್ಟಿ ಅವರ ತಾಯಿ ಹೆಸರು ಕೂಡ ರತ್ನಾವತಿಯಾಗಿತ್ತು. ರಿಷಬ್ ಶೆಟ್ಟಿ ಅವರು ಬಡ ಕುಟುಂಬದವರಾಗಿದ್ದರಿಂದ ವರ್ಷವಿಡೀ ಎರಡೇ ಚಡ್ಡಿಯಲ್ಲಿ ಶಾಲೆಗೆ ಹೋಗುತ್ತಿದ್ದರು. ಕೆಲವೊಮ್ಮೆ ತಾವೇ ಚಡ್ಡಿಯನ್ನು ಹರಿದುಕೊಂಡು ಹೊಸ ಚಡ್ಡಿ ತೆಗೆಸಿಕೊಳ್ಳುತ್ತಿದ್ದರಂತೆ. ಪಿಯುಸಿಗೆ ಹೋದಾಗ ರಿಷಬ್ ಶೆಟ್ಟಿ ಅವರು ಕ್ಲಾಸ್ ಬಂಕ್ ಮಾಡಿ ಸುತ್ತಾಡೋದು, ಮೂವಿ ನೋಡೋದು, ಹುಡುಗರ ಜೊತೆ ಸೇರಿ ಗಲಾಟೆ ಮಾಡೋದು ಜಾಸ್ತಿ ಮಾಡಿದ್ರು. ಇದನ್ನ ನೋಡಿದ ತಂದೆ ಈ ಹುಡುಗರ ಜೊತೆ ಸೇರಿದ್ರೆ ನನ್ನ ಮಗ ಹಾಳಾಗ್ತಾನೆಂದು ಓದೋದಿಕ್ಕೆ ಬೆಂಗಳೂರಿಗೆ ಸೇರಿಸಿದ್ರು. ನಂತರ ಬೆಂಗಳೂರಿನ ಕಾಲೇಜೊಂದರಲ್ಲಿ ಬಿಕಾಂನಲ್ಲಿ ಡಿಗ್ರಿ ಕೂಡ ಕಂಪ್ಲೀಟ್ ಮಾಡ್ತಾರೆ. ರಿಷಬ್ ಶೆಟ್ಟಿ ಅವರು ಡಿಗ್ರಿನಲ್ಲಿ ಕುಸ್ತಿ ಮತ್ತು ಜೂಡೋದಲ್ಲಿ ಫಸ್ಟ್ ಬರ್ತಾರೆ. ಆದರೆ ರಿಷಬ್ ಶೆಟ್ಟಿ ಅವರಿಗೆ ಮನಸ್ಸು ಹೆಚ್ಚಾಗಿ ಸಿನಿಮಾ ಕಡೆ ಹೋಗ್ತಿತ್ತು. ಹೆಚ್ಚಾಗಿ ಸಿನಿಮಾಗಳನ್ನು ನೋಡುತ್ತಿದ್ದ ರಿಷಬ್ ಶೆಟ್ಟಿ ತಾನು ಕೂಡ ಚಿತ್ರರಂಗದಲ್ಲಿರಬೇಕೆಂದು ಅಂದುಕೊಳ್ಳುತ್ತಾರೆ. ತಮ್ಮೂರಲ್ಲಿ ಹೆಚ್ಚಾಗಿ ಉಪೇಂದ್ರರವರ ಬಗ್ಗೆ ಮಾತಾಡೋದನ್ನು ಕೇಳಿ ಅವರ ಎ ಸಿನಿಮಾ, ಓಂ ಸಿನಿಮಾಗಳ ಕ್ಯಾಸೆಟ್ಗಳನ್ನು ತಂದು ನೋಡುತ್ತಿದ್ದರು. ತಾನೂ ಕೂಡ ಉಪೇಂದ್ರರವರಂತೆ ಡೈರೆಕ್ಟರ್ ಆಗಬೇಕೆಂದು ಅಂದುಕೊಳ್ಳುತ್ತಾರೆ. ಡಿಗ್ರಿ ಓದುವಾಗ ಸಿನಿಮಾಗಳ ಅವಕಾಶಗಳಿಗಾಗಿ ಅಲೆದಾಡುತ್ತಿದ್ದರಂತೆ. ಅವರ ಅಲೆದಾಟಕ್ಕೆ ಸಿಕ್ಕಿದ್ದು ಅವರಿಗೆ ಕ್ಲಾಪ್ ಬಾಯ್ ಆಗಿ ಕೆಲಸ. ಆದರೆ ತಂದೆಗೆ ತನ್ನ ಮಗನನ್ನ ಪೊಲೀಸ್ ಮಾಡಬೇಕೆಂಬ ಆಸೆ ಇರುತ್ತದೆ. ರಿಷಬ್ ಶೆಟ್ಟಿಯವರು ತಂದೆಗೆ ಹೇಳುತ್ತಾರೆ, ನಾನು ಪೊಲೀಸ್ ಆಗಲ್ಲ, ಮಿಲಿಟರಿ ಸೇರುತ್ತೇನೆಂದು ಹೇಳುತ್ತಿದ್ದರಂತೆ. ಆದರೆ ಕೊನೆಗೆ ಆರಿಸಿಕೊಂಡಿದ್ದು ಸಿನಿಮಾ. ಬೆಳೀತಾ ಬೆಳೀತಾ ಸಿನಿಮಾ ಮೇಲೆ ಹೆಚ್ಚಾಗಿ ಆಸಕ್ತಿ ಬೆಳೆಯುತ್ತದೆ. ಅವಮಾನಗಳಾದರೂ ಚಾನ್ಸ್ಗಳಿಗಾಗಿ ಸುಮ್ಮನಾಗುತ್ತಿದ್ದರಂತೆ. ಒಂದು ಸಿನಿಮಾ ಶೂಟಿಂಗ್ನಲ್ಲಿ ಡೈರೆಕ್ಟರ್ ರಿಷಬ್ಗೆ ತಲೆ ಮೇಲೆ ಎಲ್ಲರ ಮುಂದೆ ಹೊಡೆಯುತ್ತಾರೆ. ಅವಮಾನದಿಂದ ರಿಷಬ್ ಹೊರಗೆ ಬರುತ್ತಾರೆ. ನಂತರ ರಿಷಬ್ ಹೀರೋ ಆಗಬೇಕೆಂದು ಅಂದುಕೊಳ್ಳುತ್ತಾರೆ. ಅನೇಕ ಸಿನಿಮಾಗಳಲ್ಲಿ ಹೀರೋ ಆಗಿ ಅವಕಾಶಗಳು ಸಿಕ್ಕರೂ ಸಿನಿಮಾಗಳು ಅರ್ಧಕ್ಕೆ ನಿಂತು ಹೋಗುತ್ತಿದ್ದವು. ಸಿನಿಮಾಗಳ ಓಡಾಟದಲ್ಲಿ ರಿಷಬ್ ಎಷ್ಟೋ ಸಾರಿ ಹಣ ಇಲ್ಲದೆ ಪರದಾಡಿದ್ರಂತೆ. ಯಾಕಂದ್ರೆ ಆಗ ರಿಷಬ್ ಶೆಟ್ಟಿಗೆ ಅವಕಾಶಗಳು ಕಡಿಮೆ, ಮತ್ತೆ ಸಿಕ್ಕ ಅವಕಾಶಗಳಿಂದ ಬರುತ್ತಿದ್ದ ಆದಾಯಗಳು ತೀರಾ ಕಡಿಮೆ ಇತ್ತಂತೆ. ಒಂದು ಸಾರಿ ವರ್ಷಕ್ಕೆ 1500 ತಗೊಂಡಿದ್ದಾರಂತೆ. ಆದ್ದರಿಂದ ಕಾಲೇಜಿನಲ್ಲಿ ಓದುತ್ತಾ ರಿಷಬ್ ತಮ್ಮ ಖರ್ಚು ಮತ್ತೆ ಸಿನಿಮಾಗಳ ಚಾನ್ಸ್ಗಳ ಅಲೆದಾಟಕ್ಕೆ ದುಡ್ಡು ಬೇಕಂತ ಮನೆ ಮನೆಗೆ ವಾಟರ್ can supply ಮಾಡುತ್ತಾರೆ, ಡ್ರೈವರ್ ಆಗಿ ಕೆಲಸ ಮಾಡುತ್ತಾರೆ, ಹೋಟೆಲ್ಗಳಲ್ಲಿ ಕೆಲಸ, ಬಲ್ಬ್ ಮಾರಾಟ ಈ ರೀತಿಯ ಅನೇಕ ಕೆಲಸಗಳನ್ನು ಮಾಡುತ್ತಾರೆ. ರಿಷಬ್ಗೆ ಸಿನಿಮಾದಲ್ಲಿ ಅಷ್ಟೊಂದು ಚಾನ್ಸ್ ಸಿಗದ ಕಾರಣ ಕೆಲಸ ಮಾಡಿ ಸೇವಿಂಗ್ಸ್ ಮಾಡಿದ ಹಣದಲ್ಲಿ ಹೋಟೆಲ್ ಬಿಸ್ನೆಸ್ ಸ್ಟಾರ್ಟ್ ಮಾಡುತ್ತಾರೆ. ಆದರೆ ಅದು ಕೂಡ ಲಾಸ್ ಆಗುತ್ತದೆ. ದುಡಿದ ಹಣ ಮತ್ತೆ ಸಾಲ ಮಾಡಿರುತ್ತಾರೆ. ನಷ್ಟ ಕೂಡ ಆಗಿದ್ದರಿಂದ ತುಂಬ ಕಷ್ಟಗಳನ್ನು ಅನುಭವಿಸುತ್ತಾರೆ. ಆಗ ಸಂಬಂಧಿಕರ ಹತ್ತಿರ ಸಾಲ ಕೇಳುತ್ತಾರಂತೆ. ರಿಷಬ್ಗೆ ಸಂಬಂಧಿಕರಿಂದ ಸಿಕ್ಕಿದ್ದು ಬಡ್ಡಿಗಾಗಿ ಹಣ. ಕೆಲವು ಬಾರಿ ಬಡ್ಡಿ ಕಟ್ಟೋದಿಕ್ಕಾಗದೆ ಮತ್ತೆ ಬೇರೆಯವರ ಹತ್ತಿರ ಸಾಲ ಮಾಡಿ ಬಡ್ಡಿ ಕಟ್ಟಿದ್ದಾರಂತೆ. ಇಷ್ಟಾದರೂ ಸಿನಿಮಾದ ಮೇಲೆ ಆಸೆ ಹೋಗದ ರಿಷಬ್ಗೆ ಮೊದಲಿದ್ದ ಹೆಸರು ಪ್ರಶಾಂತ್. ತನ್ನ ಹೆಸರನ್ನ ಬದಲಿಸಬೇಕೆಂದು ತಂದೆಯನ್ನ ಕೇಳುತ್ತಾರಂತೆ. ರಾಜ್ಕುಮಾರ್ ಮತ್ತೆ ರಜನಿಕಾಂತ್ರಂತೆ 6 ಅಕ್ಷರದಿಂದ ಹೆಸರನ್ನು ಇಟ್ಟುಕೊಳ್ಳಲು ತಂದೆ ಸೂಚನೆ ನೀಡುತ್ತಾರೆ. ನಂತರ 2010ರಲ್ಲಿ ನಮ್ಮ ಏರಿಯಾಲ್ ಒಂದಿನ ಸಿನಿಮಾದಲ್ಲಿ ಸಣ್ಣ ಪಾತ್ರ ಮಾಡುತ್ತಾರೆ. ನಂತರ ರಕ್ಷಿತ್ ಶೆಟ್ಟಿ ಅವರ ತುಗ್ಲಕ್ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡುತ್ತಾರೆ. ಅದಾದ ನಂತರ ರಕ್ಷಿತ್ ರಿಷಬ್ ಸ್ನೇಹಿತರಾಗುತ್ತಾರೆ. ಇಬ್ಬರು ಸೇರಿ 2016ರಲ್ಲಿ ರಿಕ್ಕಿ ಸಿನಿಮಾ ಮಾಡುತ್ತಾರೆ. ಅದಕ್ಕೆ ರಿಷಬ್ ನಿರ್ದೇಶನ ಮಾಡುತ್ತಾರೆ. ಆದರೆ ಅದು ಅಷ್ಟು ಒಳ್ಳೆಯ ಪ್ರದರ್ಶನ ತೋರಲಿಲ್ಲ. ಅದೇ ವರ್ಷದಲ್ಲಿ ಕಿರಿಕ್ ಪಾರ್ಟಿ ಸಿನಿಮಾವನ್ನು ರಿಷಬ್ ನಿರ್ದೇಶನದಲ್ಲಿ ರಕ್ಷಿತ್ ಶೆಟ್ಟಿ ಹೀರೋ ಆಗಿ ಮಾಡುತ್ತಾರೆ. ಅದು ಸೂಪರ್ ಹಿಟ್ ಆಗುತ್ತದೆ. ರಿಕ್ಕಿ ಮೂವಿ ಪ್ರಮೋಷನ್ ವೇಳೆ ರಿಷಬ್ಗೆ ಒಂದು ಹುಡುಗಿ ಫೋಟೋ ಕೇಳಿ ಫೋಟೋ ತಗೊಳ್ತಾರೆ. ಅವರು ಪ್ರಗತಿ ಅಂತ. ನಂತರ ಪರಿಚಯ ಭೇಟಿಗಳಿಂದ ಪ್ರೀತಿ ಹುಟ್ಟಿ ಮನೆಯಲ್ಲಿ ಒಪ್ಪಿಸಿ ಮದುವೆ ಕೂಡ ಆಗ್ತಾರೆ. ಮಕ್ಕಳು ಕೂಡ ಹುಟ್ಟುತ್ತಾರೆ. ನಂತರ ಅನೇಕ ಸಿನಿಮಾಗಳನ್ನು ಮಾಡ್ತಾರೆ. ಹರಿಕತೆ ಅಲ್ಲ ಗಿರಿಕತೆ, ಹೀರೋ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಾಸರಗೋಡು, ಬೆಲ್ ಬಾಟಮ್ ಇವು ಒಂದಕ್ಕಿಂತ ಒಂದು ಒಳ್ಳೆಯ ರೆಸ್ಪಾನ್ಸ್ ಕೊಡುತ್ತವೆ. ಅದರಲ್ಲೂ ಕಾಂತಾರ ಒಳ್ಳೆಯ ಯಶಸ್ಸನ್ನು ಕೊಡುತ್ತದೆ. ಕೇವಲ 16 ಕೋಟಿ ಬಜೆಟನ್ನು ಹಾಕಿ 400 ಕೋಟಿ ಬಾಚುತ್ತಾರೆ. ಇದು ಇವರನ್ನು ದೇಶ ತಿರುಗಿ ನೋಡುವಂತೆ ಮಾಡಿತು. ಇದಾದ ನಂತರ kantara chapter 1 ಇಂದ ದೇಶ ವಿದೇಶಗಳಲ್ಲೂ ಹೆಸರನ್ನು ಕೂಡ ಮಾಡ್ತಾರೆ. ಇದು ಸಹ 135 ಕೋಟಿ ಬಜೆಟ್ನಲ್ಲಿ ಮಾಡಿದಂಥ ಸಿನಿಮಾ. ಆದರೆ ಬಾಚಿದ್ದು ಕೂಡ 850ರಿಂದ 900 ಕೋಟಿ. ಜೊತೆಗೆ ಸಾಕಷ್ಟು ಅಭಿಮಾನಿಗಳ ಪ್ರೀತಿಯನ್ನು ಸಹ ಬಾಚುತ್ತಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಎಷ್ಟೋ ಸರ್ಕಸ್ಗಳ ಮತ್ತೆ ಎಷ್ಟೋ ವರ್ಷಗಳ ನಂತರ ಅವರು ಪಟ್ಟಂತ ಕಷ್ಟಕ್ಕೆ ಊಹಿಸಲಾಗದಂಥ ಪ್ರತಿಫಲ ಸಿಗುತ್ತದೆ. ಸ್ನೇಹಿತರೆ, ಯಾವುದೇ ಕೆಲಸ ಆಗಲಿ ಸ್ಟಾರ್ಟ್ ಮಾಡಿದ್ರೆ ಆಗಲೇ ಸಕ್ಸಸ್ ಸಿಗಲ್ಲ. ಸ್ವಲ್ಪ ತಾಳ್ಮೆಯಿಂದ ಕಾಯಬೇಕು. ಕಷ್ಟಪಟ್ಟು ಕೆಲಸ ಮಾಡ್ತಾ ಹೋಗೋದಷ್ಟೇ, ಭಗವಂತ ಬರೆದ ಒಳ್ಳೆ ಸಮಯ ಬರುವವರೆಗೆ. ಸ್ನೇಹಿತರೆ, ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮಿಂದ ನಿರೀಕ್ಷಿಸುವುದು ಕೇವಲ ಒಂದು ಮೆಚ್ಚುಗೆಯನ್ನು ಮಾತ್ರ. Beleive time change everything.